ಗಣೇಶ ಪ್ರತಿಷ್ಠಾಪನೆ ಅಂದ್ರೆ ಅಲ್ಲಿ ವಿಭಿನ್ನತೆ ಇರುತ್ತೆ. ವಿಘ್ನ ವಿನಾಶಕನಿಗೆ ವಿವಿಧ ರೀತಿಯ ಪೂಜೆ ಸಲ್ಲಿಸಿ ಸಂಭ್ರಮ ಪಡ್ತಾರೆ. ಆದರೆ ಅಲ್ಲಿಯ ಗಜಾನನ ಉತ್ಸವ ಸಮಿತಿಯೊಂದು ಲೋಕ ಕಲ್ಯಾಣ, ದೇಶ ಸುಭಿಕ್ಷೆ, ಮಹಿಳೆಯರ ರಕ್ಷಣೆ, ಬರಗಾಲ ದೂರವಾಗಲಿ ಅಂತ ಪ್ರಾರ್ಥಿಸಿದ್ದಾರೆ. ವಿನಾಯಕನ ಜೊತೆಗೆ ಗೋಮಾತೆಗೆ ಪೂಜೆ, ಮುತ್ತೈದೆಯರಿಂದ ಉಡಿ ತುಂಬುವ ಮೂಲಕ ವಿಘ್ನೇಶ್ವರನಿಗೆ ಮೊರೆ ಇಟ್ಟಿದೆ. ಗದಗ ನಗರದ ಡಿಫರೆಂಟ್ ಪೂಜೆ ಕುರಿತಾದ ಒಂದು ವರದಿ ಇಲ್ಲಿದೆ ನೋಡಿ.
ನಮಸ್ಕಾರ. ಗಜಾನನ ಮಹಾರಾಜ್ ಕಿ ಜೈ. ಈ ಗಜಾನನ APMC yard Gajanana ಮತ್ತು APMC yard Gajanana ಮಂಡಳಿಯ ಸಹೋದರರು ಈ ವರ್ಷ 3 ವರ್ಷ ಆಯ್ತು. ಪ್ರತಿ ವರ್ಷವೂ ಉಡಿ ತುಂಬೋ ಕಾರ್ಯಕ್ರಮ ಮತ್ತು ಗಣಹೋಮ, ಮೋದಕ ಪೂಜೆ, ಗೋಪೂಜೆ ಎಲ್ಲ ಹಮ್ಮಿಕೊಂಡಿರ್ತಾರೆ. ಇದರಿಂದ ನಮಗೂ ಭಾಗಿಯಾಗಲಿಕ್ಕೆ ಅವಕಾಶ ಕೊಟ್ಟಿರ್ತಾರೆ. ಇದರಿಂದ ನಮಗೂ ಭಾಳ ಸಂತೋಷ ಅನ್ನಿಸ್ತದೆ. ನಮಗೂ ಒಂದು ಪುಣ್ಯದ ಕೆಲಸ ಮಾಡ್ತೀವಿ ಅಂತ ಅನಿಸ್ತದೆ ರೀ. ಇವತ್ತು ಗೋಪೂಜಾ, 101 ಮುತ್ತೈದೆಯರಿಗೆ ಉಡಿ ತುಂಬೋ ಕಾರ್ಯಕ್ರಮ ಮತ್ತು ಮೋದಕ ಪೂಜೆ ಮಾಡಿಸಿದ್ದು. ಮೋದಕ ಪ್ರಿಯನಾದ ಗಜಾನನಿಗೆ 1001 ಮೋದಕಗಳನ್ನು ಮಾಡಿ ಅರ್ಪಣೆ ಮಾಡಿರ್ತೀವಿ ರೀ. ಇವತ್ತು ಚೆನ್ನಾಗಿ ಅನಿಸುತ್ತೆ, ತುಂಬ ಖುಷಿ ಆಗ್ತದೆ. ಒಂದು ಈ ಮಾಡೋ ಅವಕಾಶ ನಮ್ಗೆ ಕೊಟ್ಟಿದ್ದಕ್ಕೆ ನಮಗೊಂದು ಪುಣ್ಯ ಅಂತ ಅಂದ್ಕೊಳ್ತೀವಿ. ಹಾಂ, ಗಣಪತಿ ಹಬ್ಬ ಅಂದ್ರೆ ಬರೀ ಗಂಡು ಮಕ್ಳಿಗೆ ಅಂತ ಮೀಸಲಾಗಿತ್ತು. ಇದ್ರ ನಮ್ಮ ಹೆಣ್ಮಕ್ಳಿಗೂ ಭಾಗಿಯಾಗಲಿಕ್ಕೆ ಈ APMC ಅವರೆಲ್ಲ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮಗೂ ಒಂದು ಪುಣ್ಯ ಸಿಗ್ತದಂತ ತಿಳ್ಕೊಳ್ತೀವಿ ರೀ. ಖುಷಿ ಅನ್ಸುತ್ತೆ ರೀ, ತುಂಬ ಸಂತೋಷ ಅನಿಸುತ್ತೆ.
ಲೋಕ ಕಲ್ಯಾಣಕ್ಕಾಗಿ ವಿಭಿನ್ನ ಪೂಜೆಗೆ ಮುಂದಾದ ಎಪಿಎಂಸಿ ಗಣೇಶೋತ್ಸವ ಸಮಿತಿ ಭಕ್ತರು. ಈ ಎಲ್ಲ ದೃಶ್ಯಗಳು ಕಂಡುಬರುವುದು ಗದಗ ನಗರದ ಪಂಡಿತ ಪಂಚಾಕ್ಷರಿ ಗವಾಯಿಗಳ ಕೃಷಿ ಉತ್ಪನ್ನ ಮಾರುಕಟ್ಟೆ ಪ್ರಾಂಗಣದಲ್ಲಿ. ಎಪಿಎಂಸಿ ಗಜಾನನ ಉತ್ಸವ ಸಮಿತಿಯಿಂದ ಲೋಕ ಕಲ್ಯಾಣಕ್ಕಾಗಿ, ದೇಶ ಸುಭಿಕ್ಷೆಗಾಗಿ, ಮಹಿಳೆಯರ ರಕ್ಷಣೆಗಾಗಿ ವಿಶೇಷ ಪೂಜೆ ಆಯೋಜನೆ ಮಾಡಲಾಗಿತ್ತು.
गणनायकाय गणदैवताय गणाध्यक्षाय धीमहि.
ಸುಕ್ಷೇತ್ರವಾಗಿರತಕ್ಕಂತಹ ಗದಗ ನಗರದಲ್ಲಿ ಒಂದು ವರ್ಷಗಳ ಕಾಲ ಅಲ್ಲ, ಸುಮಾರು ವರ್ಷಗಳಿಂದ ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳವರ ಮಾರುಕಟ್ಟೆ ಪ್ರಾಂಗಣದಲ್ಲಿ ಸದ್ಭಕ್ತರೆಲ್ಲರೂ ಕೂಡಿಕೊಂಡು ಇಲ್ಲಿ ಸಣ್ಣದಿಂದ ಹಿಡ್ಕೊಂಡು ದೊಡ್ಡ ದೊಡ್ಡ ವ್ಯಾಪಾರಸ್ಥರು, ಗಣ್ಯ ವ್ಯಾಪಾರಸ್ಥರಿದ್ದಾರೆ. ಅವರೆಲ್ಲರೂ ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಇವತ್ತಿನ ದಿವಸ ಗಣಪತಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಇಹ ಲೋಕದಲ್ಲಿ ಇರುವಂತಹ ವಿಘ್ನಗಳನ್ನು ದೂರ ಮಾಡತಕ್ಕಂತಹ ಶಕ್ತಿ ವಿಘ್ನೇಶ್ವರನಿಗೆ ಇರುವುದರಿಂದ ಸಕಲ ವಿಘ್ನಗಳನ್ನು ನಿವಾರಕನಾದಂತಹ ವಿಜಯ ವಿನಾಯಕ ಅಂತ ಹೇಳ್ತೀವಿ. ಸಿದ್ಧಿ ಗಣಪತಿ, ಮಕ್ಕಳಿಗೆ ವಿದ್ಯಾ ಕೊಡ್ತಕ್ಕಂತಹ ವಿದ್ಯಾಗಣಪತಿಯನ್ನು ಇವತ್ತು ಪೂಜೆಯನ್ನು ಮಾಡಿದ್ದೇವೆ. ಅದರ ಜೊತೆಗೆ ತನ್ಮೂಲಕ ಗೋಪೂಜೆಯನ್ನು ಸಹಿತ ಇವತ್ತು ವಿಶೇಷವಾಗಿ ಸಮರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಗೋಗೆ ಇವತ್ತು ಗೋಪೂಜೆಗಳನ್ನು ಕರೆಸಿ, ಗೋವನ್ನು ಕರೆಸಿ ಅವಕ್ಕೆಲ್ಲಕ್ಕೂ ಸಹಿತ ಅಕ್ಕಿ ಬೆಲ್ಲವನ್ನು ಕೊಟ್ಟು ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಕಾರಣ ಇಷ್ಟೇ, 84 ಜೀವರಾಶಿಗಳಲ್ಲಿ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಮಾನವ ಧರ್ಮ. ಅದಕ್ಕಾಗಿ ಇಂತಹ ಮಾನವ ಧರ್ಮದಲ್ಲಿ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಬೇಕು ಅಂತ ತಿಳ್ಕೊಂಡು ಈ ಮಾನವ ಜನ್ಮ ಇರುವುದರಲ್ಲಿ ಹಾಗೂ ಇವತ್ತು ಗೋಪೂಜೆಯನ್ನು ಮಾಡ್ತಾ ಇದ್ದೇವೆ. ಗೋಪೂಜೆಯನ್ನು ಮಾಡೋದ್ರಿಂದ ಫಲ ಏನಪ್ಪಾ ಅಂತಂತಂದ್ರೆ 84 ದೇವತೆಗಳು, 84 ಕೋಟಿ ದೇವತೆಗಳು ಗೋತಾಯಿಯಲ್ಲಿ ಅಡಗಿದಾವು ಅಂತ ಶಾಸ್ತ್ರ ಹೇಳ್ತದೆ. ಅಂತಹ ಗೋಪೂಜೆಯನ್ನು ಮಾಡಿದ್ದಾರೆ. ಒಂದು ಗೋಪೂಜೆ ಮಾಡುವುದರಿಂದ 100 ಯಜ್ಞ ಮಾಡಿದಷ್ಟು ಫಲ ಸಿಗ್ತತಿ ಅಂತ ಶಾಸ್ತ್ರ ಹೇಳ್ತತಿ. ಅದಕ್ಕಾಗಿ ಅಂತಹ ಯಜ್ಞದ ಪೂರ್ಣವಾಗಿ ಇವತ್ತು ಗೋಪೂಜೆಯನ್ನು ಮಾಡಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದಾರೆ. ಅದರ ಜೊತೆಗೆ ಮೋದಕ ಪ್ರಿಯ ಗಣಪತಿ ಅಂತ ಹೇಳ್ತೇವೆ. ಅಂತಹ ಮೋದಕವನ್ನು 1008 ಮೋದಕಗಳನ್ನು ಇವತ್ತು ಪ್ರತಿಷ್ಠಾಪನೆ ಮಾಡಿ ಅದನ್ನು ಸಹಿತ ಭಕ್ತರಿಗೆ, ಬಂದಂತಹ ಭಕ್ತರಿಗೆ ಗಣೇಶನಿಗೆ ಮುಟ್ಟಿ ನಿಮ್ಮ ಇಷ್ಟಾರ್ಥಗಳು, ಮಕ್ಕಳಿಲ್ಲದವರಿಗೆ ಮಕ್ಕಳಾಗಲಿ ಹಾಗೂ ವಿವಾಹವಿಲ್ಲದವರಿಗೆ ವಿವಾಹ ಆಗಲಿ, ಕಷ್ಟ ಬಂದಂಥವರಿಗೆ, ಬಡತನ ಇದ್ದಂಥವರಿಗೆ ಸಿರಿತನ ಬರಲಿ, ಮನೆಯಲ್ಲಿ ಆರೋಗ್ಯದ ತೊಂದರೆ ಇದ್ದರೆ ಅದೆಲ್ಲವೂ ನಿವಾರಣೆ ಆಗಲಿ ಅಂತ ತಿಳ್ಕೊಂಡು ಗೋಪೂಜೆ, ಅದರ ಜೊತೆಗೆ ಏನಪ್ಪಾ ಅಂದರೆ ಮೋದಕ ಪೂಜೆ, ಅದರ ಜೊತೆಗೆ ಸನ್ಮಂಗಲಿಯರಿಗೆ ಗೌರಿ ಪೂಜೆ ಮಾಡಿ ಉಡಿ ತುಂಬು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇವೆಲ್ಲವೂ ಇಷ್ಟೇ ಕಾರಣ, ಇಹಲೋಕದಲ್ಲಿರ್ತಕ್ಕಂತಹ ಕಷ್ಟ ದೋಷ ನಿವಾರಣೆಯಾಗಿ ನಾಡಿಗೆ ಮಳೆ ಬೆಳೆ ಸಮೃದ್ಧಿಯಾಗಲಿ ಹಾಗೂ ಸಹಿತ ಇದು ವ್ಯಾಪಾರಸ್ಥರಾಗಿರೋದ್ರಿಂದ ಇಲ್ಲಿರ್ತಕ್ಕಂಥವ್ರಿಗೆ ಎಲ್ಲರಿಗೂ ಸಹಿತ ಒಳಿತಾಗಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಿ ನಾಡಿಗೆ ಒಳ್ಳೆಯದಾಗಲಿ ಅಂತ ತಿಳ್ಕೊಂಡು ಆ ವಿಘ್ನೇಶ್ವರನಲ್ಲಿ, ಪುಟ್ಟರಾಜ ಗುರುಗಳಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಶಂಭುಲಿಂಗಯ್ಯ ಸ್ವಾಮಿ, ಹಿರೇಮಠ.
गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि।
ಗದಗ APMC ಪ್ರಾಂಗಣ 1983ರಲ್ಲಿ ಸ್ಥಾಪನೆ ಆಯಿತು. 2024 ಸುಮಾರು 42 ವರ್ಷಗಳ ಕಾಲ ಈ ಭಾಗದಲ್ಲಿ ಸುಮಾರು ನಾವು ದಿನ 25-30 ಸಾವಿರ ಜನಸಂಖ್ಯೆ ಇಲ್ಲೆಲ್ಲ ಕೆಲಸ ಮಾಡ್ತಿದ್ದೇವೆ. ಆ ವಿಘ್ನೇಶ್ವರನ ಪ್ರತಿ ವರ್ಷವೂ ನಾವು 9 ದಿವಸಗಳ ಕಾಲ ಪೂಜೆಯನ್ನು ನೆರೆಸಿ ಎಲ್ಲರಿಗೂ ಸುಖ ಕೊಡಲಿ, ಅವನ ಒಳ್ಳೆಯ ಬುದ್ಧಿ ನಮಗೆಲ್ಲರಿಗೂ ಕೊಟ್ಟು ದುಡಿಯುವ ಶಕ್ತಿ ಕೊಡಲಿ ಅಂತಂತ ಹಾರೈಸ್ತಾ ನಾವು ಇಲ್ಲಿ ಎಲ್ಲರೂ ಯಾವುದು ಜಾತಿ ಮತ ಭೇದ ಅನ್ಲಾರ್ದ ಕೂಡ ಇಲ್ಲೆಲ್ಲ ಕೆಲಸ ಮಾಡ್ಕೊಂತ ಹೋಗ್ತಿದ್ದೀವಿ. ಇವತ್ತು ವಿಶೇಷಿತವಾಗಿ ಎರಡನೇ ದಿವಸದಲ್ಲಿ ಮುಖ ಒಂದು ಪೂಜೆ ಮಾಡಿ ಎಲ್ಲರಿಗೂ ಪ್ರಸಾದ ಸಿಗ್ತಿದ್ವಿ. ಅದೇ ರೀತಿಯಿಂದ ಗೋಮಾತೆ ಪೂಜೆಯನ್ನು ಮಾಡ್ತಿದ್ದೇವೆ. ಅದಕ್ಕೆ ಆಹಾರ ಕೊಟ್ಟು ನಾವೆಲ್ಲರೂ ಕೂಡ ಅದನ್ನು ಕೂಡ ನಮ್ಮ ಜೀವ, ನಾವು ಮಾತಾಡ್ತೀವಿ, ಅವಕ್ಕೆ ಮಾತಾಡೋಕೆ ಬರೋಂಗಿಲ್ಲ, ಆದರೂ ಕೂಡ ಅವನ ದೇವತೆ ರೂಪದಲ್ಲಿ ನಾವು ಕಂಡು ಇದೆಲ್ಲ ಗಜಾನನ ನಮಗೆ ವರ್ಷಾನುಗಟ್ಲೆ ಯಾವುದೂ ತೊಂದರೆ ಮಾಡಲಾರ್ದಂಗೆ ಒಂದು ಶಕ್ತಿ ಕಾಪಾಡಲಿ, ಒಳ್ಳೆಯ ಬುದ್ಧಿ ಕೊಡಲಿ ಅಂತಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಖರೀದಾರ ಲೋಕ ಕಲ್ಯಾಣ ಸಲುವಾಗಿನ ಇದನ್ನು ನಾವು ಮಾಡಿದ್ದೇವೆ. ಪ್ರತಿ ವರ್ಷನೂ ನಮಗೆ ಒಳ್ಳೆಯ ಮಳೆ ಬೆಳೆ ಕೊಟ್ಟು ಕಾಪಾಡಲಿ ಆ ದೇವರು ಅಂತಂತ ಹಾರೈಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿಯಿಂದ ದೇವರು ನಮಗೆ ಆ ವಿಘ್ನೇಶ್ವರ ಆಯ್ತು, ಪರಮೇಶ್ವರ ಎಲ್ಲರೂ ಕೂಡ ನಮಗೆ ಒಳ್ಳೆಯದು ಮಾಡಲಿ ಅಂತಂತ ಹಾರೈಸ್ತೀವಿ. ಗದಗ APMC ವರ್ತಕರ ಸಂಘದ ಅಧ್ಯಕ್ಷ ಶೇಖಣ್ಣ ಗದ್ದಿಕೇರಿ, ಗದಗ. ನಮಸ್ಕಾರ.